ನಮಸ್ಕಾರ, ನನ್ನ ಹೆಸರು ಅನೀಶ್ ಅಂತ, Yogi Anish. ಈಗ ವೀಕ್ಷಕರಿಂದ ಆಟಗಾರರ ಆಗುವುದು, ವೀಕ್ಷಕರಿಂದ ಆಟಗಾರರಾಗುವೆಡೆಗೆ, correct?
ರಾಗುವೆಡೆಗೆ.
So from being an audience to being a player. ಈಗ ನಿಮ್ಮನ್ನು ಯಾರಾದರೂ what is life ಅಂತ ಹೇಳಿದರೆ ಏನಂತ ಉತ್ತರ ಕೊಡ್ತೀರಿ? ಯೋಚನೆ ಮಾಡಿ ನೋಡಿ. If somebody were to ask you what is life, what would be your answer? ನನ್ನನ್ನು ಯಾರಾದರೂ ಈ ಪ್ರಶ್ನೆ ಕೇಳಿದ್ರೆ what is life, ನಾನು ಹೇಳ್ತೇನೆ life is a game. ಅದರ ನಂತರ ಗೇಮ್ ಅಂದಮೇಲೆ ಏನು ಮಾಡಬೇಕು? Play it I say ಅಂತೀನಿ. ಒಂದು ಕನ್ನಡ ಹಾಡಿದೆ, ಬ್ಯೂಟಿಫುಲ್ ಹಾಡು, what is life, life is a game, play it I say. ಅದರ ನಂತರದ ಸಾಲುಗಳು ಭಾಳ ಚೆನ್ನಾಗಿವೆ. ಬಟ್ ನಂಗೆ ಭಾಳ ಇಷ್ಟ ಆಗಿದ್ದು ಇದೊಂದು statement, life is a game. ಆಟದಲ್ಲಿ, ಯಾವುದೇ ಆಟ, ಆಟದಲ್ಲಿ ಆಟಗಾರರು ಇರ್ತಾರೆ, ವೀಕ್ಷಕರು ಇರ್ತಾರೆ. ನಮ್ಮ ದೇಶದಲ್ಲಿ ಎಂತಹ ಜನ ಜಾಸ್ತಿ, ನಮ್ಮ ಸುತ್ತಮುತ್ತಲು ಎಂತಹ ಜನರು ಹೆಚ್ಚಿದ್ದಾರೆ, ಆಟಗಾರರು, ವೀಕ್ಷಕರು
ವೀಕ್ಷಕರು.
ವೀಕ್ಷಕರು. ವೀಕ್ಷಕ.
ಅಲ್ಲ? ಒಂದು ಕ್ರಿಕೆಟ್ ಆಟ ನೋಡಲಿಕ್ಕೆ ಎಷ್ಟು ಸಾವಿರ ಜನ ಸ್ಟೇಡಿಯಮಲ್ಲಿ, ಹೊರಗೆ ಟಿ ವಿಯಲ್ಲಿ ಅದೇ ಮ್ಯಾಚ್ ನೋಡೋಕ್ಕೆ ಎಷ್ಟು ಲಕ್ಷ ಜನ, ನಮ್ಮ ದೇಶದಲ್ಲಂತೂ ಕೋಟ್ಯಾಂತರ ವೀಕ್ಷಕರು. ಆದರೆ ಆಟಗಾರರು ಯಾರು? ಯಶಸ್ಸು ಅಂತ ಅಂದಮೇಲೆ ಯಶಸ್ಸನ್ನು ಅಳತೆ ಮಾಡಿದಾಗ ಯಾರಿಗೆ ಯಶಸ್ಸು ಜಾಸ್ತಿ, ಆಟಗಾರರಿಗೋ ವೀಕ್ಷಕರಿಗೋ?
ಆಟಗಾರರಿಗೆ.
ಅಲ್ವಾ? ಆಟಗಾರರು ಯಶಸ್ಸನ್ನು ವೀಕ್ಷಕರಿಗಿಂತ ಜಾಸ್ತಿ ಗಳಿಸ್ತಾರೆ. ವೀಕ್ಷಕರು ತಪ್ಪು ಅಂತ ಹೇಳ್ತಿಲ್ಲ, ಆದರೆ ವೀಕ್ಷಣೆ ಮಾಡುವವರು ಆ ಆಟದಿಂದ ಏನು ಗೆಲ್ತಿದ್ದಾರೆ? ಬರೀ ಮನೋರಂಜನೆ. ನನಗೀಗೊಂದು ಪ್ರಸಂಗ ನೆನಪಿಗೆ ಬರ್ತಾ ಇದೆ. ಹಿಂದೆ ಸಚಿನ್ ತೆಂಡೂಲ್ಕರ್ ಮತ್ತು ಅವನ ಸ್ನೇಹಿತರು ಸ್ಕೂಲಲ್ಲಿ ಆಟ ಆಡುವ ಸಮಯದಲ್ಲಿ, ಆಟ ಕಲಿಯುವ ಸಮಯದಲ್ಲಿ ಸುಮಾರು ಹತ್ತೆರಡು ವರ್ಷ ಇದ್ದಿರ್ಬೋದು ಅಂತ ಕಾಣುತ್ತೆ. ಸಚಿನ್ ತೆಂಡೂಲ್ಕರ್ ಒಳ್ಳೆಯ ಆಟಗಾರ, ಆಗಲೂ ಒಳ್ಳೆಯ ಆಟಗಾರ. ತನ್ನ ಶಾಲೆಯನ್ನು ರೆಪ್ರೆಸೆಂಟ್ ಮಾಡ್ತಿದ್ದ. ಯಾವುದೋ ಒಂದು ಟೂರ್ನಮೆಂಟಲ್ಲಿ ಅವರ ಕೋಚ್, ಅವ್ರ ಕೋಚ್ ಯಾರು ಅಂತ ಗೊತ್ತಾ ನಿಮಗೆ? ಸಚಿನ್ ತೆಂಡೂಲ್ಕರ್ ಎಲ್ರಿಗೂ ಗೊತ್ತು, ಆದರೆ ಸಚಿನ್ ತೆಂಡೂಲ್ಕರ್ನ ಕೋಚ್ ಯಾರು?
ವಾಡಿಕೆ. ವಾಡಿಕೆ.
ಮಾಂಜ್ರೇಕರ್ ಅಲ್ಲ.
ಅಲ್ಲ, ರಮಾಕಾಂತ್ ಅಚ್ರೇಕರ್.
ವಾಡೇಕರ್.
ಓಕೆ, ವಿನೋದ್ ಕಾಂಬ್ಲಿಗೂ ಅವರೇ ಕೋಚ್. ಅವರು ಮುಂಬೈಯಲ್ಲಿ ಸುಮಾರು ಹದಿನಾರು ಹದಿನೇಳು ಶಾಲೆಗಳಲ್ಲಿ ಕೋಚಿಂಗ್ ಮಾಡ್ತಿದ್ರಂತೆ. ಆವಾಗ ಶಾಲೆಗೆ ಹೋಗ್ಬಿಟ್ಟು ಕ್ರಿಕೆಟ್ ಕೋಚಿಂಗ್ ಮಾತ್ರ ಮಾಡ್ತಿದ್ರಂತೆ. ನಮ್ಮಲ್ಲಿ ಹಿಂದೆ ಎಲ್ಲ ಬರೀ ಸ್ಕೂಲಲ್ಲಿ ಪಿ ಟಿ ಟೀಚರ್ ಇರೋರು, ಎಲ್ಲವನ್ನೂ ಹೇಳ್ಕೊಡ್ತಿದ್ರು. ಆದರೆ ಕೆಲವು ಶಾಲೆಗಳಲ್ಲಿ ಸ್ಪೆಷಲ್ ಕ್ರಿಕೆಟಿಂಗ್ ಕೋಚಿಂಗ್ ಬೇಕು ಅಂಥೇಳಿ ಅಚ್ರೇಕರ್ ಹೋಗಿ ಹದಿನಾರು ಹದಿನೇಳು ಶಾಲೆಗಳಲ್ಲಿ ಕ್ರಿಕೆಟ್ ಕೋಚಿಂಗ್ ಮಾಡ್ತಿದ್ರಂತೆ. ಓಕೆ, ಸೊ ಅವರು ಈ ಅವರು ಯಾರ್ಯಾರಿಗೆ ಕೋಚಿಂಗ್ ಮಾಡ್ತಿದ್ರಲ್ಲ ಅಂತಹ ಶಾಲೆಗಳನ್ನು ಸೇರಿಸಿ ಒಂದು ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ರಂತೆ. ಆ ಟೂರ್ನಮೆಂಟಲ್ಲಿ ಸಚಿನ್ ಕಲೀತಿದ್ದಂತಹ ಶಾಲೆಯ ಮಕ್ಕಳು ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಸೊ ಟೂರ್ನಮೆಂಟು ಸುಮಾರು ಕಡೆ ನಡೀತಾ ಇತ್ತು. ಒಂದೇ ದಿವಸ ಸುಮಾರು ಗ್ರೌಂಡ್ಸಲ್ಲಿ ಮ್ಯಾಚ್ಗಳು ನಡೀತಾ ಇತ್ತು. ಸಚಿನ್ ತೆಂಡೂಲ್ಕರ್ ಆಟ ಆಡ್ತಾ ಇದ್ದಿದ್ದಂತಹ ಸ್ಕೂಲ್ನ ಟೀಮ್ನಲ್ಲಿ ಆಟ ಆಡಿದ ಮೇಲೆ ಫ್ರೀ ಇದ್ದ ಅವನು ತನ್ನ ಮೈದಾನದಿಂದ ಇನ್ನೆಲ್ಲೋ ತಿರುಗಾಡೋಕ್ಕೆ ಹೊರಟಿದ್ದ. ಆಗ ರಮಾಕಾಂತ್ ಅಚ್ರೇಕರ್ ಅವನನ್ನು ಗಮನಿಸಿ ಇಲ್ಲಿ ಬಾ ಅಂತ ಕರೆದು ಕಪಾಳಕ್ಕೆ ಒಂದು ಹೊಡೆದ್ರಂತೆ. ಹೊಡೆದ್ಬಿಟ್ಟು ನೀ ಏನು ಮಾಡ್ತಾ ಇದ್ದೀಯಾ ಅಂತ. ಆಗ ಸಚಿನ್ ಹೇಳಿದ್ರಂತೆ, ಇಲ್ಲ ಸರ್, ನನ್ನ ಆಟ ಮುಗೀತು, ನಾವು ಗೆದ್ವಿ, ಈಗ ನಮ್ಮ ಮ್ಯಾಚ್ ನೆಕ್ಸ್ಟ್ ಇದೆ, ಸೊ ಇನ್ನೊಂದು ಮ್ಯಾಚ್ ನೋಡೋಕೆ ಹೋಗ್ತಾ ಇದ್ದೀನಿ ಅಂತ. ಅವತ್ತು ರಮಾಕಾಂತ್ ಅಚ್ರೇಕರ್ ಒಂದು ಮಾತು ಹೇಳಿದರು. ಆ ಮಾತು ಸಚಿನ್ ತೆಂಡೂಲ್ಕರ್ನ ಮನಸ್ಸಿನಲ್ಲಿ ಆಳವಾಗಿ ಊರಿತು. ಅವತ್ತು ಅವನು ಆರ್ಡಿನರಿ ಪ್ಲೇಯರ್ ಅಲ್ಲ, ಆರ್ಡಿನರಿ ಪ್ಲೇಯರಿಂದ he became extraordinary player. ಇವತ್ತು ಯಾವುದೇ ಕೋಚ್, ಯಾವುದೇ ಟೀಚರ್, ಯಾವುದೇ ಶಿಕ್ಷಕರು ಒಬ್ಬ ವಿದ್ಯಾರ್ಥಿಗೆ ಕಪಾಳಕ್ಕೆ ಹೊಡೆದ್ರೆ ಏನರ ದಂತ ಆಗ್ಬಿಡುತ್ತೆ. ಅವತ್ತು ರಮಾಕಾಂತ್ ಅಚ್ರೇಕರ್ ತನ್ನ ಪುಟ್ಟ ಶಿಷ್ಯನ ಕಪಾಳಕ್ಕೆ ಹೊಡೆದು ಒಂದು ಮಾತು ಹೇಳಿದರು. ಆ ಮಾತು ರಮಾಕಾಂತ್ ಅಚ್ರೇಕರ್ಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಸಚಿನ್ಗೆ ನೆನಪಿದೆ. ಆ ಸಚಿನ್ ಅದನ್ನು ಹೇಳ್ಕೊಂಡಿದ್ದಾರೆ. ಅವ್ರು ಹೇಳಿದ್ರಂತೆ, ಮರಿ, ನೀನು ಹುಟ್ಟಿರೋದು ಆಟ ಆಡೋಕ್ಕೋಸ್ಕರ, ನೀನು ವೀಕ್ಷಣೆ ಮಾಡೋಕ್ಕಲ್ಲ. ನೀನು ಎಷ್ಟು ಚೆನ್ನಾಗಿ ಆಟ ಆಡಬೇಕು ಅಂತಂದರೆ ಪ್ರಪಂಚ ನಿನ್ನನ್ನು ವೀಕ್ಷಣೆ ಮಾಡಬೇಕು ಅಂತ ಹೇಳಿದ್ರು. ಆ ಹೊಡೆತದ ಜೊತೆಗೆ ಈ ಸಂದೇಶ ನೋಡಿ ಎಷ್ಟು ಚೆನ್ನಾಗಿದೆ. ನೀನು ಹುಟ್ಟಿರೋದು ಆಟ ಆಡೋಕ್ಕೆ, ನೀನು ಆಟ ಆಡ್ತಿದ್ರೆ ಪ್ರಪಂಚ ಕೂತ್ಕೊಂಡೆ ಕೂತ್ಕೊಂಡು ನೋಡುತ್ತೆ. ಆ ಲೆವೆಲಿಗೆ ನೀನು ಬೆಳಿಬೇಕು, ಆ ತಾಕತ್ತು ನಿನ್ನ ನಿನ್ನ ಹತ್ರ ಇದೆ. ನೀನು ಇನ್ನೊಬ್ಬರು ಕ್ರಿಕೆಟ್ ನೋಡೋಕೆ ಹೋಗ್ಬೇಡ, ನಿನ್ನ ಮ್ಯಾಚ್ ನೆಕ್ಸ್ಟ್ ಇದೆ, ಹೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡು ಅಂದ್ರಂತೆ.
ನಿಮಗೆ ವಿಷಯ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಸಚಿನ್ ತೆಂಡೂಲ್ಕರ್ ಮ್ಯಾಚ್ ಇದೆ ಅಥವಾ ಮ್ಯಾಚ್ ಸೀಸನ್ ಇದೆ ಅಂತಂದರೆ ಪ್ರತಿ ದಿವಸ ಎಂಟರಿಂದ ಹತ್ತು ಗಂಟೆಗಳ ಕಾಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಆದರೆ ಕೆಲವು ಸೀಸನಲ್ಲಿ ಆಟ ಇರಲ್ಲ, ಲೀನ್ ಸೀಸನ್ ಅಂತಿರುತ್ತೆ. ಅಂಥ ಟೈಮಲ್ಲಿ ಏನು ಮಾಡ್ತಿದ್ದಿರ್ಬೋದು ಯೋಚನೆ ಮಾಡಿ ನೋಡಿ, ಗೆಸ್ ಮಾಡಿ. ಆಟ ಆಟವೇ ಇಲ್ಲ ಒಂದು ಎರಡು ಮೂರು ತಿಂಗಳು, ಅಂಥ ಟೈಮಲ್ಲಿ ಸಚಿನ್ ಏನು ಮಾಡ್ತಾರೆ ಹೇಳಿ? ಒಬ್ಬ ಸಾಧಾರಣ ವ್ಯಕ್ತಿ ಆದರೆ ಆರಾಮ್ ಮಾಡ್ಕೋತಾರೆ.
ಮಲ್ಕೊಂಡು.
ಆದರೆ ಸಚಿನ್ ತೆಂಡೂಲ್ಕರ್ ಲೀನ್ ಸೀಸನ್ನಲ್ಲಿ ಸೀಸನ್ನಿಗಿಂತ ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಿದ್ರಂತೆ.
ಹ್ಞೂ.
ಸೀಸನ್ನಲ್ಲಿ ಆರು ಎಂಟು ಗಂಟೆ ಪ್ರಾಕ್ಟೀಸ್ ಮಾಡಿದರೆ, ಸೀಸನ್ ಇಲ್ಲದೇ ಇರೋ ಟೈಮಲ್ಲಿ ಲೀನ್ ಸೀಸನಲ್ಲಿ used to practice ten to twelve hours ಅಂತೆ.
ಯಪ್ಪ. ಹ್ಞೂ. ಹ್ಞೂ.
ಮಳೆ ಬಂತು, ಸ್ವಲ್ಪ ಚಳಿ ಆಯಿತು, ಬಿಸಿಲು ಜಾಸ್ತಿ ಆಯಿತು, ನಾವು ಕಾರಣಗಳನ್ನ ಕೊಡ್ತೀವಿ.
ಮಲ್ಕೊಂಡು.
ಏನಕ್ಕೆ?
ಹ್ಞೂ.
ಆಟ ಆಡದೇ ಇರೋಕ್ಕೆ.
ಹಾಂ.
ಅದು ನಮ್ಮನ್ನು ಯಾರು, if we are not accountable to anybody, we don't do anything at all, ಅಲ್ವಾ?
ಹ್ಞೂ.
ಬದುಕು ಒಂದು ಒಂದು ಆಟ ಅಂದಮೇಲೆ ಈ ಆಟದಲ್ಲಿ ನಮಗೆ ಏನೇನೋ ಪಾತ್ರಗಳಿದೆ.
ಹ್ಞೂ.
ನಾವು ಆ ಪಾತ್ರಗಳನ್ನ ನಿರ್ವಹಿಸ್ತಾ ಇದ್ದರೆ ಸುತ್ತಮುತ್ತಲು ಜನ ನೋಡಿಕೊಂಡು, ಅಬ್ಬಾ ನೋಡ್ರಿ ಇವರು ಎಷ್ಟು ಚೆನ್ನಾಗಿ ಪಾತ್ರ ನಿರ್ವಹಣೆ ಮಾಡ್ತಾರೆ ಅಂತ ಅನ್ಕೋಬೇಕೋ ಬೇಡ.
ಹ್ಞೂ. ಹೌದು.
ಆದರೆ ನಾವೇನು ಮಾಡ್ತೀವಿ, ಸ್ವಲ್ಪ ಟೈಮ್ ಸಿಕ್ತು ಅಥವಾ ಸ್ವಲ್ಪ ರಿಲ್ಯಾಕ್ಸ್ ಮಾಡಲಿಕ್ಕಾಯ್ತು ಅಂತಂದರೆ ಕೂತ್ಕೊಂಡು ವೀಕ್ಷಣೆ ಮಾಡೋಕ್ಕೆ ಇಷ್ಟಪಡ್ತೀವಿ.
ಹ್ಞೂ.
ಬದುಕಿನಲ್ಲಿ ದೊಡ್ಡ ಮಟ್ಟದಲ್ಲಿ ಎಷ್ಟು ಸಾಧನೆ ಮಾಡ್ತೀವೋ ಇಂಪಾರ್ಟೆಂಟ್ ಅಲ್ಲ, ಸಾಧನೆ ಎಡೆಗೆ ಹೋಗಬೇಕಾದ್ರೆ ನಮ್ಮನ್ನು ನಾವು ತೊಡಗಿಸ್ಕೋತೀವಲ್ಲ ಆ ಪಾತ್ರದಲ್ಲಿ, ಅದು ಇಂಪಾರ್ಟೆಂಟ್.
ಹ್ಞೂ.
ನೀನು ಸೆಂಚುರಿ ಹೊಡಿಲೇಬೇಕು ಅಂತೇನಿಲ್ಲ, ಆದರೆ ಸೆಂಚುರಿ ಹೊಡಿಬೇಕು ಅನ್ನೋ ಗುರಿ ಇಟ್ಕೊಂಡು ಆಟ ಆಡ್ತೀಯಲ್ಲ, ನೀನು ನಲ್ವತ್ತು ಐವತ್ತು ಅರವತ್ತು ಎಷ್ಟೋ ಹೊಡಿತೀಯ, ಆ ಅದರಲ್ಲೇ ಜಯಗಳಿಸ್ಬಿಡ್ತೀಯ.
ಹ್ಞೂ.
ಆಟದಲ್ಲಿ ನಿನ್ನನ್ನು ನೀನು ನೂರಕ್ಕೆ ನೂರು ತೊಡಗಿಸ್ಕೊಳ್ಳೋದು ಹೇಗೆ? ಈ ವೀಕ್ಷಕನಾದರೆ ಕೂತ್ಕೊಂಡು ಆಟ ಗಮನಿಸೋದ್ರಲ್ಲಿ ಸಂಪೂರ್ಣ ತೊಡಗಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆರಾಮಾಗಿ ಕೂತ್ಕೋಬೋದು, ಹೆಂಗೆ ಬೇಕಾದ್ರೂ ಕೂತ್ಕೋಬೋದು, ನಿಮ್ಮ ಮನೇಲೇ ಆದರೆ ಹೆಂಗೆ ಹೆಂಗೆ ಬೇಕಾದರೂ ಯಾವ್ಯಾವ ಆಸನ ಬೇಕಾದ್ರೂ ಕೂತ್ಕೋಬೋದು ಅಲ್ವಾ? ಆದರೆ ಆಟ ಆಡಬೇಕಾದ್ರೆ ಪೂರ್ಣ ತಯಾರಿ ಇರಬೇಕು, ನೂರಕ್ಕೆ ನೂರು ಇರಬೇಕು. ಆಟ ಆಡೋಕ್ಕೆ ಏನೇನೋ ಟೂಲ್ಸ್ಗಳಿರುತ್ತೆ, ಬಾಲು, ಕ್ರಿಕೆಟಲ್ಲಿ ಬಾಲು, ವಿಕೆಟು, ಬ್ಯಾಟು ಏನೋ ಇರುತ್ತೆ. ಅದನ್ನೆಲ್ಲ ಉಪಯೋಗಿಸ್ಕೊಂಡು ನಿನ್ನ ಪಾತ್ರವನ್ನು ಸಂಪೂರ್ಣವಾಗಿ ನಿರ್ವಹಿಸಬೇಕು. ನನ್ನ ಬದುಕೊಂದು ಆಟ ಅಂದಮೇಲೆ ನನಗೆ ಭಗವಂತ, ವಾತಾವರಣ, ಸಮಾಜ, ಮನೆಯವರು ಏನೇನೆಲ್ಲ ಸಂಪನ್ಮೂಲಗಳನ್ನ ಕೊಟ್ಟಿದ್ದಾರೆ, ಅದನ್ನೆಲ್ಲ ಉಪಯೋಗಿಸ್ಕೊಂಡು ನನ್ನ ಒಳಗಿರುವ ಸಂಪನ್ಮೂಲಗಳನ್ನು ಉಪಯೋಗಿಸ್ಕೊಂಡು ನೂರಕ್ಕೆ ನೂರು ಆಟ ಆಡ್ತಾ ಇದ್ದೀನ.
ಅಥವಾ ಕೂತ್ಕೊಂಡು ಇನ್ನೊಬ್ಬರನ್ನು ಗಮನಿಸ್ತಾ ಇದ್ದೀವ, ವೀಕ್ಷಣೆ ಮಾಡ್ತಾ ಇದ್ದೀವ? ನೀವು ಇನ್ನೊಬ್ಬರನ್ನ ಕೂತ್ಕೊಂಡು ಗಮನಿಸ್ಬೇಕಾದ್ರೆ ನಾವು ಯಾವುದೋ ಒಂದು ಧಾಟಿಯಲ್ಲಿ ಮಾಡ್ತೀವಿ, ಎಲ್ಲರಲ್ಲಿರುವ ನ್ಯೂನ್ಯತೆಯನ್ನು ಹುಡುಕ್ತಾ ಹೋಗ್ತೀವಿ. ಕ್ರಿಕೆಟಲ್ಲಿ ನೋಡಿ, ಕ್ರಿಕೆಟ್ ಆಟ ಆಡ್ಬೇಕಾದ್ರೆ ಅನುಭವ ಒಳ್ಳೆ ಬ್ಯಾಟ್ಸ್ಮನ್ ಬ್ಯಾಟ್ ಮಾಡ್ತಿರ್ತಾನೆ, ಆದರೆ ಇಲ್ಲಿ ಅರವತ್ತು ಎಪ್ಪತ್ತು ಸಾವಿರ ಜನ ನೋಡ್ತಿರ್ತಾರಲ್ಲ, ಒಂದು ಬಾಲ್ ಮಿಸ್ ಮಾಡಿಬಿಟ್ರೆ ಇಲ್ಲಿರೋರು ಹೇಳ್ತಾರೆ, ಛೇ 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 ಹಂಗಾಡ್ಬಾರ್ದಾಗಿತ್ತು, ಹಿಂಗಾಡ್ಬೇಕಾಗಿತ್ತು ಅಂತ. ಎಲ್ರಿಗೂ ಕ್ರಿಕೆಟಿನ ಬಗ್ಗೆ ಅರಿವು ಜಾಸ್ತಿ ಇರ್ತದೆ, ಆದರೆ ಅಲ್ಲಿ ಆಡೋನಿಗೆ ಗೊತ್ತಿರ್ತದಲ್ಲ ಹೆಂಗೆ ಆಡ್ಬೇಕು ಅಂತ.
ಅಡ್ಡಿ ಇಲ್ಲ.
ಏ ಆ ಬಾಲು ಹಿಂಗೆ ಬಂತು, ಅದನ್ನು ಹಿಂಗೆ ಹೊಡಿಯೋ ಬದಲು ಹಿಂಗೆ ಹೊಡಿಬೇಕಾಗಿತ್ತು, ಏನೋ ಕೂತ್ಕೊಂಡು ಏನು ಅಕಸ್ಮಾತಾಗಿ ನಮ್ಮ ದೇಶ, ನಮ್ಮ ಭಾರತದ ಕ್ರಿಕೆಟ್ ಟೀಮ್ ಏನಾದರೂ ಸೋತ್ರಂತೂ ನಾವೆಲ್ಲರೂ ಎಕ್ಸ್ಪರ್ಟ್ ಕಾಮೆಂಟೇಟರ್ಸ್, ಛೇ ಆ ಬಾಲ್ ಹಿಂಗೆ ಹೊಡಿಬೇಕಾಗಿತ್ತು, ಅದು ಹಿಂಗೆ ಹೊಡಿಬೇಕಾಗಿತ್ತು ಅಲ್ವಾ? ಸೊ ವೀಕ್ಷಣೆ ಮಾಡಿದಾಗ ನಾವು ನಮ್ಮನ್ನು ಸಂಪೂರ್ಣ ತೊಡಗಿಸ್ಕೊಳ್ಳಲ್ಲ.
ಹ್ಞೂ.
We get into the blaming game ಅಲ್ವಾ? ಕಂಪ್ಲೇಂಟ್ ಮಾಡೋಕ್ಕೆ ಶುರು ಮಾಡ್ತೀವಿ.
ಕರೆಕ್ಟ್.
ಆದರೆ ನಿನ್ನನ್ನು ನೀವು ನೂರಕ್ಕೆ ನೂರು ಆಟದಲ್ಲಿ ತೊಡಗಿಸ್ಕೊಂಡಾಗ you cannot blame. You are playing, you are in the present.
ಹ್ಞೂ.
So if you want to be in the present, be a player. ಬದುಕಿನಲ್ಲಿ ಏನನ್ನು ಬೇಕಾದ್ರೂ ಸಾಧ ಏನು ಬೇಕಾದ್ರೂ ಸಾಧಿಸ್ಬೇಕು ಅಂದರೆ ಆ ಆಟದಲ್ಲಿ ಸಂಪೂರ್ಣ ನೂರಕ್ಕೆ ನೂರು ಆಟಗಾರರಾಗಬೇಕು ಅಲ್ವಾ?
ಹ್ಞೂ.
ಎಸ್,
ಏನನ್ಸುತ್ತೆ?
Correct sir.
ಚೆನ್ನಾಗಿದೆ.
Exactly.
Right? Thank you very much. I hope you.